ಹಲೋ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಇವತ್ತು ಸಂಡೇ ಆಗಿರೋದ್ರಿಂದ ನಮ್ಮ ಮನೇಲಿ special non veg recipe compulsory ಇರುತ್ತೆ. ಸೊ ಅದ್ರ ಜೊತೆ ಇವತ್ತು ಎಕ್ಸ್ಟ್ರಾ ಏನು ಅಂದರೆ ನಮ್ಮ ಮನೆಗೆ ಗೆಸ್ಟ್ ಬರ್ತಾ ಇದ್ದಾರೆ. ಸೊ ಏನೇನು ರೆಸಿಪಿ ಮಾಡ್ತೀನಿ ಇವತ್ತಿನ ದಿನ, ನಾನು ಸಂಡೇ ಹೇಗೆ ಹೋಗುತ್ತೆ ಅನ್ನೋದನ್ನೆಲ್ಲ ನಾನು ನನ್ನ ಚಾನಲಲ್ಲಿ ಪೋಸ್ಟ್ ಮಾಡ್ತಾ ಇದ್ದೀನಿ. ಸೊ ಪ್ಲೀಸ್ ವೀಡಿಯೋನ ಫುಲ್ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ. ಸೊ ಬನ್ನಿ, ನೆಕ್ಸ್ಟ್ ಏನೇನಾಗುತ್ತೆ ಇವತ್ತೆಲ್ಲ ಅನ್ನೋದನ್ನು ನಾನು ನಿಮ್ಮ ವೀಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ.
ಚಿಕನ್ ತಂದಿದ್ದಾರೆ. ಸೊ ಚಿಕನ್ದೊಂದು ರೆಸಿಪಿ ಇದೆ, ಹಾಗೆ ಅದ್ರ ಜೊತೆ ಲಿವರ್ ಮತ್ತು ಗಿಝರ್ಡ್ ತಂದಿದ್ದಾರೆ. ಸೊ ಇದ್ರದ್ದು ಡ್ರೈ ಯಾರು ಇವಾಗ ಗೆಸ್ಟ್ ಬರ್ತಿದಾರಲ್ಲ ಅವರಿಗೆ ನಾನು ಒಂದು ಇದ್ರಲ್ಲಿ ಫ್ರೈ ಮಾಡ್ತೀನಿ, ಅದು ತುಂಬ ಇಷ್ಟ. ಸೊ ಅದಕ್ಕೋಸ್ಕರ ಲಿವರ್ ಮತ್ತು ಗಿಝರ್ಡ್ನ ತೊಗೊಂಬಂದಿದ್ದೀವಿ. ಹಾಗೆ ಅದ್ರ ಜೊತೆ ಕೈಮಾ, ಸೊ ಕೈಮಾದು ಒಂದು ರೆಸಿಪಿ ಇದೆ. ಸೊ ಇದಿಷ್ಟು ಇವತ್ತು ರೆಸಿಪಿ ಆಗ್ತಾ ಇದೆ. ಹೇಗೆ ಏನೇನು ಮಾಡ್ತೀನಿ ಅನ್ನೋದನ್ನು
ಕಂಪ್ಲೀಟ್ ಕುಕಿಂಗ್ ವಿಡಿಯೋ ಹಾಕೋದಕ್ಕಾಗಲ್ಲ. ಸೊ ಅದಕ್ಕೆ ಏನೇ ರೆಸಿಪಿ ಮಾಡ್ತೀನಿ ಅಂತ ಹೇಳಿ ಹಾಕ್ತೀನಿ. ಕುಕಿಂಗ್ ವಿಡಿಯೋ ಬೇಕು ಅಂತ ಹೇಳಿದರೆ ಕಮೆಂಟ್ ಮಾಡಿ.
ಅಕ್ಕಿ ರೊಟ್ಟಿ ತರಿಸಿದ್ವಿ, ಅಕ್ಕಿ ರೊಟ್ಟಿ ಮಾಡೋದಕ್ಕೆ ಟೈಮ್ ಇರಲಿಲ್ಲ. ಹಾಗೆ ಗೀ ರೈಸ್ ಮಾಡಿದ್ದೀನಿ. ಸೊ ಇದು ಗೀ ರೈಸ್ ರೆಸಿಪಿ. ಹಾಗೆ ಅದರ ನೆಕ್ಸ್ಟ್ ಬಂದು ಕೈಮಾ ಸಾರು ಮಾಡಿದ್ದೀನಿ. ಸೊ ಮಟನ್ ಕೈಮಾ ಸಾಂಬಾರು ಮಾಡಿದ್ದೆ. ಸೊ ಅದಾದಮೇಲೆ ಲಿವರ್ ಆ್ಯಂಡ್ ಗಿಝರ್ಡ್ ಫ್ರೈ ಮಾಡಿದ್ದೆ. ಅದಾದಮೇಲೆ chicken gravy. So chicken gravy, green chicken gravy ಮಾಡಿದ್ದೆ. ಸೊ ಇವತ್ತು ನಾವೊಂದು ನಮ್ಮ ಫ್ರೆಂಡ್ ಸೀಮಂತ ಇತ್ತು, ಅದಕ್ಕೆ ಹೋಗೋದಕ್ಕೆ ಒಂದು ಸೆಲ್ಫ್ ಮೇಕಪ್ ಬೇಗ ಟ್ಯುಟೋರಿಯಲ್ ತೋರಿಸ್ಬಿಡ್ತಾ ಇದ್ದೀನಿ. ಸೊ ಲಿಪ್ ಬಾಲ್ಮ್ ಅಪ್ಲೈ ಮಾಡ್ತಾ ಇದ್ದೀನಿ. ಯಾವ್ಯಾವ ಕಂಪನಿ ಅಂತ ನಾನು ಹಾಗೆ ಡೈರೆಕ್ಟಾಗಿ ತೋರಿಸಿದ್ದೀನಿ. ಸೊ ಅದರ ನೆಕ್ಸ್ಟ್ ನಾನು ಮಾಯ್ಶ್ಚರೈಸರ್ ಅಪ್ಲೈ ಮಾಡ್ತಾ ಇದ್ದೀನಿ. Moisturiser depends upon skin type, ಯಾವ ಸ್ಕಿನ್ ಇದೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ತುಂಬ ಸಿಂಪಲ್ಲಾಗಿ ಮೇಕಪ್ ಮಾಡ್ತಾ ಇದ್ದೀನಿ, ಯಾಕಂದರೆ ಸ್ವಲ್ಪ ಬಿಸಿಲಿರೋದ್ರಿಂದ ಮಿನಿಮಲ್ ಆಗಿ ಮೇಕಪ್ ಬೇಕು ಅಂತ ಹೇಳಿ. ಅದಾದಮೇಲೆ ಕಲರ್ ಕರೆಕ್ಷನ್ ಮಾಡ್ತಾ ಇದ್ದೀನಿ. ಸೊ ನನ್ನ ಸ್ಕಿನ್ ಅಂತೂ ಇತ್ತೀಚೆಗೆ ತುಂಬ ಹಾಳಾಗಿದೆ. ಒಂದು 2-3 ಮಂತ್ಸ್ ನಾನು ಹಾಸ್ಪಿಟಲ್ಲಿ ಅಲ್ಲಿ ಇದ್ದಿದ್ದ ಕಾರಣ ತುಂಬ ಡಿಹೈಡ್ರೇಟ್ ಆಗಿದೆ ಮತ್ತು ಪಿಂಪಲ್ಸ್ ತುಂಬ ಆಗಿದೆ. ಸೊ ಡಿಸ್ಕಲರೇಷನ್ ಎಲ್ಲ ಹೈಡ್ ಮಾಡಿಕೊಂಡು ಅದಾದಮೇಲೆ ಫೌಂಡೇಶನ್ನ ಅಪ್ಲಿಕೇಶನ್ ಮಾಡ್ತಾಯಿದ್ದೀನಿ. ಸೊ ಇದು ಮೇಕಪ್ ನೀವು ನೋಡಿದ್ರೆ ಹೇಗಿದೆ ಅಂದರೆ ನ್ಯಾಚುರಲ್ ಆಗಿರುತ್ತೆ, ಅಂದರೆ ಅಷ್ಟು ಡಿಫ್ರೆನ್ಸ್ ಏನು ಗೊತ್ತಾಗಲ್ಲ, ನೀವು ಮೇಕಪ್ಪೇ ಮಾಡೇ ಇಲ್ಲ ಅನ್ನೋ ಥರನೇ ಇರುತ್ತೆ. ಸೊ ಜಸ್ಟ್ ನಾನು ಲಿಪ್ಸ್ಟಿಕ್ ಮತ್ತು ಐಲೈನರ್ ಮಾತ್ರ ಪಾಪಪ್ ಮಾಡಿದ್ದೀನಿ ಈ ಲುಕ್ಕಲ್ಲಿ. ಸೊ ಇದೇ ರೀತಿ ಎಂಟೈರ್ ಫೇಸ್ ಫುಲ್ಲು ನಾನು, ನೀವು ನೋಡ್ತಾ ಇರ್ಬೋದು, ಒಂದು ಸೈಡ್ ಫೇಸಿಗೆ ಇನ್ನೊಂದು ಸೈಡ್ ಫೇಸಿಗೆ difference same as it is same tone ಥರನೇ ಕಾಣುತ್ತೆ. ಸೊ ಅದಾದಮೇಲೆ ಸ್ವಲ್ಪ ಹೈಲೈಟಿಂಗೋಸ್ಕರ ಕನ್ಸೀಲ್ ಮಾಡ್ತಾಯಿದ್ದೀನಿ. ಸೊ ನೀವು ಯಾವಾಗ ಪ್ರಾಡಕ್ಟ್ಸ್ನ ಮಿನಿಮಲ್ ಆಗಿ ಯೂಸ್ ಮಾಡ್ತೀರಾ ಆವಾಗ ಮೇಕಪ್ ಲಾಂಗ್ ಸ್ಟೇವರೆಗೂ ಸ್ಟೇ ಆಗುತ್ತೆ, ಲಾಂಗ್ ಟೈಮ್ವರೆಗೂ ಸ್ಟೇ ಆಗುತ್ತೆ. ಸೊ ಮೇಕಪ್ಪು ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ಕನ್ಸೀಲಿಂಗ್ ಆದಮೇಲೆ ನೆಕ್ಸ್ಟ್ ನಾನು ಒಂದು ಕಾಂಪ್ಯಾಕ್ಟ್ ತೊಗೊಂಡು ಸೆಟ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ ನೆಕ್ ಕವರ್ ಮಾಡಿಲ್ಲ. ಸೊ ಯಾಕೆ ನಾನು ನೆಕ್ ಕವರ್ ಮಾಡಿಲ್ಲ ಅಂದರೆ, ಸೊ ನಾನು ನನ್ನ ಟೋನಿಗೆ ನಾನು ಮೇಕಪ್ ಫಿನಿಶಿಂಗ್ ತೊಗೊಂಬರ್ತಿರೋ ಕಾರಣ ನಾನು ನೆಕ್ಕಿಗೆ ಹೆವಿ ವರ್ಕ್ ಮಾಡಿದ್ರೆ ಮತ್ತೆ ಆರ್ಟಿಫಿಷಿಯಲ್ ಅನಿಸ್ಬಿಡುತ್ತೆ ಅನ್ನೋ ರೀಸನಿಗೆ ನೆಕ್ ಕವರ್ ಮಾಡಿಲ್ಲ. ಸೊ ಅದಾದಮೇಲೆ ಐಬ್ರೋ ಫಿಲ್ಲಿಂಗ್ ಮಾಡಿಕೊಂಡು ಲೈಟಾಗಿ I ಶ್ಯಾಡೋನ ಅಪ್ಲಿಕೇಶನ್ ಮಾಡ್ಕೋತಾ ಇದ್ದೀನಿ. ಸೊ ನಾನು ಆಗಲೇ ಹೇಳ್ದಾಗೆ ತುಂಬ ನ್ಯಾಚುರಲಾಗಿ ಕ್ರಿಯೇಟ್ ಮಾಡಿರುವಂಥ ಒಂದು ಲುಕ್ ಇದು. ಸೊ ನೀವೇನಾದರೂ ಆಫೀಸ್ಗೆ ವೇರ್ ಮಾಡಬೇಕು ಅಂದರೆ ಈ ಥರನೂ ಕೂಡ ನೀವು ಟ್ರೈ ಮಾಡ್ಬೋದು.
ಸೊ ನಾನು ನೆಕ್ಸ್ಟ್ ಇಲ್ಲಿ ಕಾಜಲ್ ಅಪ್ಲಿಕೇಶನ್ ಮಾಡ್ತಾಯಿದ್ದೀನಿ. ಸೊ ವಾಟರ್ ಲೈನಿಗೆ ಕಾಜಲ್ ಅಪ್ಲಿಕೇಟ್ ಮಾಡ್ತಾಯಿದ್ದೀನಿ. ಸೊ ನೀವು ಬೇಕು ಅಂದರೆ ಲ್ಯಾಶಸ್ ಲೈನಿಗೂ ಸ್ವಲ್ಪ ಬೋಲ್ಡಾಗಿ ಕಾಜಲ್ನ ಅಪ್ಲಿಕೇಟ್ ಮಾಡ್ಕೋಬೋದು. ಹಾಗೆ ನಾನಿಲ್ಲಿ ಲೈನರ್ ಅಪ್ಲಿಕೇಟ್ ಮಾಡ್ತಾಯಿದ್ದೀನಿ. ಸೊ ಇದು ನಿಮ್ಮ ಇಷ್ಟ, ನಿಮಗೆ ಲೈನರ್ ಬೇಕು ಅಂದರೆ ಓಕೆ, ಅಭ್ಯಾಸ ಇದ್ದರೆ, ಇಲ್ಲಾಂದರೆ ಓಕೆ. ಅದಾದಮೇಲೆ ನೆಕ್ಸ್ಟ್ ಲೈಟಾಗಿ ಸ್ವಲ್ಪ ಬ್ಲಷ್ ಆ್ಯಂಡ್ ಹೈಲೈಟ್ ಮಾಡ್ಕೊತಾ ಇದ್ದೀನಿ ನನ್ನ ಫೇಸ್ನ. ಸೊ ನೀವು ನೋಡ್ತಾ ಇರ್ಬೋದು, ಸ್ವಲ್ಪ ಗ್ಲಾಸಿ ಗ್ಲಾಸಿ ಫಿನಿಶ್ ಬೇಕು ಅಂತ. ಅದಾದಮೇಲೆ ಲಿಪ್ಸ್ಟಿಕ್ ಅಪ್ಲಿಕೇಟ್ ಮಾಡ್ತಾಯಿದ್ದೀನಿ. ಲಿಪ್ಸ್ಟಿಕ್ಕಲ್ಲಿ ಓಮ್ರೆ ಲಿಪ್ಸ್ಟಿಕ್, ಓಮ್ರೆ ಲಿಪ್ ಕಲರ್ನೇ ನಾನು ಯಾವಾಗಲೂ ಸೆಲೆಕ್ಟ್ ಮಾಡ್ಕೊಳ್ಳೋದು. ಸೊ ಓಮ್ರೆ ಅಂತ ಹೇಳಿದರೆ ಔಟರ್ ಕಾರ್ನರ್ ಏನಿದೆ ಇವಾಗ ನಾನು ಡ್ರಾಗ್ ಮಾಡ್ತಾ ಇದ್ದೀನಿ, ಇದೆಲ್ಲ ಬಂದು ನಿಮಗೆ ಡಾರ್ಕ್ ಕಲರ್ ಇರುತ್ತೆ. ಸೊ ಇನ್ನರ್ ಕಾರ್ನರ್ ಒಳಗಡೆ ನಾವು ಫಿಲ್ ಮಾಡೋ ಅಂಥ ಲಿಪ್ ಒಳಗಡೆ ಫಿಲ್ ಮಾಡೋ ಅಂಥ ಕಲರ್ ಬಂದು ನ್ಯೂಡ್ ಶೇಡ್ ಆಗಿರುತ್ತೆ. ಸೊ ಇವಾಗ ನೀವು ನೋಡ್ತಾ ಇದ್ದೀರಲ್ಲ, ಈ ಥರ ಲೈಟ್ ಕಲರ್ ಇರುತ್ತೆ. ಸೊ ಅದಕ್ಕೆ ನಾವು ಓಮ್ರೆ ಲಿಪ್ಸ್ಟಿಕ್ ಅಂತ ಹೇಳಿ ಕರಿತೀವಿ. ಸೊ ಲಾಸ್ಟ್ ಫೈನಲ್ ಟಚ್ಗೆ ನಾನು ಮೇಕಪ್ ಫಿಕ್ಸರ್ನ ಹಾಕಿ ಎಂಟೈರ್ ಮೇಕಪ್ನ ಫಿನಿಶ್ ಮಾಡ್ತಾ ಇದ್ದೀನಿ. ಸೊ ನೀವು ನೋಡ್ತಾ ಇರ್ಬೋದು ಹೇಗಿದೆ ನನ್ನ ಲುಕ್ ಅಂತ ಹೇಳಿ. ಸೊ ನೆಕ್ಸ್ಟ್ ಟ್ರಾನ್ಸ್ಫಾರ್ಮೇಷನ್ ರೆಡಿ ಆದಮೇಲೆ ನಾನು ಹೀಗಿರ್ತೀನಿ. ಸೊ ನನ್ನ ಕಾಸ್ಟ್ಯೂಮ್ ಚೇಂಜ್ ಮಾಡಿ ಆದಮೇಲೆ ನೀವು ನೋಡ್ತಾ ಇರ್ಬೋದು ಆ ಫಿನಿಶಿಂಗ್ ಯಾವ ರೀತಿ ಫ್ಲೋಲೆಸ್ ಆಗಿ ಬಂದಿದೆ. ಸೊ ಅಷ್ಟು ಡಿಫ್ರೆನ್ಸ್ ಅಂತ ಅನ್ನಿಸ್ತಾ ಇಲ್ಲ. ಸೊ ಯಾವಾಗಲೂ ನ್ಯಾಚುರಲ್ಲಾಗೇ ಇರಬೇಕಲ್ವ ಮೇಕಪ್, ಎಲ್ಲರೂ ಅದನ್ನೆಲ್ಲ ಲೈಕ್ ಮಾಡೋದು. ಸೊ ನಿಮಗೆ ಈ ಮೇಕಪ್ ಇಷ್ಟ ಆಗಿದೆ ಅನ್ಕೋತೀನಿ. ಅದಾದಮೇಲೆ ನಾವು ಫಂಕ್ಷನ್ಗೆ ಹೋಗಿದ್ವಿ. ಸೊ ಸೀಮಂತದ ಫಂಕ್ಷನ್ಗೆ ಹೋಗಿ ಅಲ್ಲಿ ತುಂಬ ವೀಡಿಯೋಸ್ ಮಾಡೋದಕ್ಕಾಗಿಲ್ಲ. ಸೊ ಸ್ವಲ್ಪ ಸ್ವಲ್ಪನೇ ವೀಡಿಯೋಸ್ ಮಾಡ್ಕೊಂಡು ಬಂದೆ. ಸೊ ಇವರು ನನ್ನ ಫ್ರೆಂಡ್ ಚೈತ್ರ ಅಂತ ಹೇಳಿ. ಸೊ ಆಸ್ it is ಗೊತ್ತು ಫುಡ್ಡು.
ಅದಾದಮೇಲೆ ನಿಮಗೆ
ಸೊ ಊಟ ತುಂಬ ದಿನಗಳ ನಂತರ ಈ ಥರದೊಂದು ಸ್ಪೆಷಲ್ ಒಕೇಶನ್ ಊಟ ಮಾಡ್ತಾ ಇರೋದು. ಸೊ ಯಾವ ಫಂಕ್ಷನ್ಸ್ಗೂ ನಾವು ಹೋಗಲ್ಲ, ತುಂಬ ಕಡಿಮೆ, ಬಟ್ ಊಟನೂ ತುಂಬ ಚೆನ್ನಾಗಿತ್ತು. ಸೊ ಹಾಗೆ ನಾನು ಅಮ್ಮ ರಿಟರ್ನ್ ಆಟೋದಲ್ಲಿ ಮನೆಗೆ ಬಂದ್ವಿ. ಸೊ ಮನೆಗೆ ಬಂದಮೇಲೆ ನಾವೆಲ್ಲ ಒಂದು ಟಾಸ್ಕ್ ಮಾಡಿದ್ವಿ.
ನೆಕ್ಸ್ಟ್ ಒಂದು ಟಾಸ್ಕ್ ಮಾಡ್ತಾ ಇದೀವಿ ನಾವು ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಸೇರಿ. ಅದೇನು ಅಂದ್ರೆ ಜೋಲೋ ಚಿಪ್ನ ತಿಂದ್ಬಿಟ್ಟು ಹೇಗಿದೆ ಅಂತ ಟ್ರಯಲ್ ನೋಡ್ತಿದೀವಿ. ಸೊ ಅದಕ್ಕೆ ಫಸ್ಟ್ ಟ್ರಯಲ್ ನೋಡ್ತಾ ಇರೋದು ನಮ್ಮ ಅಣ್ಣ. ಅದು ಹೇಗಿದೆ ಏನು ಅಂತ ಇವತ್ತಿನವರೆಗೂ ನಾವ್ ಯಾರು ತಿಂದಿಲ್ಲ, ಟ್ರಯಲ್ ಕೂಡ ನೋಡಿಲ್ಲ. ಸೊ ಅವರಿಗೆ ಫಸ್ಟ್ ತಿನ್ನಿಸ್ತಾ ಇದೀವಿ. ಹೇಗಿದೆ, ಅವ್ರ ಎಕ್ಸ್ಪ್ರೆಷನ್ಸ್ ಎಲ್ಲ ಹೇಗಿರುತ್ತೆ ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ ನಿಮ್ಗೆ. ಸೊ ಫ್ಲಿಪ್ಕಾರ್ಟ್ ಅಲ್ಲಿ ಆರ್ಡರ್ ಮಾಡಿ ಜೋಲೋ ಚಿಪ್ನ ತರಿಸಿದ್ದೆ. ಬಟ್ ಅದು ಈ ಪ್ಯಾಕ್ ಮಾತ್ರ ಓಪನ್ ಮಾಡಿದೀನಿ, ಒಳಗಡೆ ಇರೋ ಪ್ಯಾಕ್ ಓಪನ್ ಮಾಡಿಲ್ಲ. ಹಿಡ್ಕೊಳ್ರಿ ಅಣ್ಣ. ಸೊ ಇದು ಜೋಲೋ ಚಿಪ್. ಸೊ ಇದ್ರಲ್ಲೇ ಇಂಟ್ರಡಕ್ಷನ್ ಹಾಕ್ಬಿಟ್ಟಿದ್ದಾರೆ, ಸಿಕ್ಕಾಪಟ್ಟೆ ಸ್ಪೈಸಿ ಇರುತ್ತೆ, ನೋಡ್ಕೊಂಡು ತಿನ್ಬೇಕು ಅಂತ ಹೇಳಿ. ಸೊ ನೀವೇನಾದ್ರೂ ಪ್ರೆಗ್ನೆಂಟ್ ವುಮೆನ್ ಮತ್ತೆ ಚಿಲ್ಡ್ರನ್ಸ್ ಆಗಿದ್ರೆ ಇದನ್ನ ಟ್ರೈ ಮಾಡಕ್ ಹೋಗ್ಬೇಡಿ. ಓಪನ್ ಮಾಡೋಣ ಈಗ.
ಓಪನ್ ಮಾಡಿ. ಇಲ್ಲಿ ಇಲ್ಲಿ ಚೆಲ್ಬೇಡ್ರಿ. ಇದು ಮತ್ತೆ ಕೈಯೆಲ್ಲ ಮುಟ್ಕೊಂಡು ಖಾರ ಬೇರೆ ಕಡೆ ಎಲ್ಲ ಟಚ್ ಮಾಡ್ಕೊಂಡು ಅಷ್ಟೇ. ಆಮೇಲೆ ಬೂಸ್ಟು. ಸೊ ಅದಕ್ಕೆ ನೋಡ್ಕೊಂಡು ನಿಧಾನವಾಗಿ ಟ್ರೈ ಮಾಡಬೇಕು.
ಫಸ್ಟ್ ಟೈಮ್ ತಿಂತಿದೀವಿ ಎಲ್ಲರೂ. ಹೆಂಗಿದೆ ಅಣ್ಣ ನಿಮ್ ಎಕ್ಸೈಟ್ಮೆಂಟ್ ಜೋಲೋ ಚಿಪ್ಸ್ ತಿನ್ನಕ್ಕೆ?
ಇದೇ ಫಸ್ಟ್ ಟೈಮ್
ಟ್ರೈ ಮಾಡ್ತಿರೋದು.
ಟ್ರೈ ಮಾಡ್ತಿರೋದು, ಯಾವ ತರ ಇರುತ್ತೆ ಅನ್ನೋದು.
ಸೊ ಇದ್ರೊಳಗೆ ಒಂದ್ ಚಿಪ್ಸ್ ಇರತ್ತೆ, ಒಂದ್ ಚಿಪ್ ಇದೆ, ಒಂದೇ ಚಿಪ್ ಇರೋದಂತ ಇದ್ರೊಳಗಡೆ. ಸೊ ಹೇಗಿದೆ ಏನು ಅಂತ ಗೊತ್ತಿಲ್ಲ, ಬಟ್ ಇದು ನೋಡೋದಕ್ಕೇನೆ ಇಷ್ಟು ಭಯಂಕರವಾಗಿದೆ. ನೋಡುವ, ಟ್ರೈ ಮಾಡುವ.
ಓಪನ್ ಮಾಡಿದ್ದೀವಿ, ಒಂದೇ ಒಂದು ಚಿಪ್ಸ್ ಕೊಟ್ಟಿದ್ದಾರೆ. ಸೊ ಇದನ್ನು ಮುಟ್ಟೋದಕ್ಕೂ ನಂಗೆ ಭಯ ಆಗ್ತಿದೆ. ನಾನು ಈ ಕೈಯಲ್ಲಿ ಮುಟ್ಟಿ ಎಲ್ಲರೂ ಟಚ್ ಮಾಡಿಕೊಂಡು. ಒಂದೇ ಒಂದು ಚಿಪ್ ಇದೆ. ಈ ಒಂದು ಚಿಪ್ಪಲ್ಲಿ ಮೂರು ಪಾರ್ಟ್ ಮಾಡ್ಬಿಟ್ಟು ಫಸ್ಟ್ ಒಂದು ಪಾರ್ಟ್ನ ನಮ್ಮ ಅಣ್ಣ ಟ್ರೈ ಮಾಡ್ತಾರೆ.
ಹ್ಮ್.
ನೀವೇ ಇದು ತಗೊಳ್ರಿ, ಇದು ನೀವು ತಿನ್ರಿ, ನಾವ್ ಎರಡು ತಿಂತೀವಿ. ದೊಡ್ಡದು ನಮ್ಮ ಅಣ್ಣ ತಿಂತಿದ್ದಾರೆ. ಸೊ ಅವ್ರು ತುಂಬಾ ಸ್ಟ್ರಾಂಗ್ ಖಾರದಲ್ಲಿ, ಯಾವಾಗ್ಲೂ ಅವ್ರು ತುಂಬಾ ಖಾರ ತಿಂತಾರೆ, ತುಂಬಾ ಖಾರ ಇಷ್ಟ ಅವರಿಗೆ.
ನೋಡಿ ನೋಡಿ.
ನೋಡಿ.
ಹಿಂಗೆ ಇರುತ್ತೆ.
ನೀರ್ ಕುಡಿಯಂಗಿಲ್ಲ ನಾನು ಹೇಳೋವರೆಗೂ. ನೀರ್ ಕುಡಿಯಂಗಿಲ್ಲ, ನಗಾಡ್ಬೇಡ್ರಿ, ನೆತ್ತಿಗೆ ಹೊಡಿಯತ್ತೆ. ತುಂಬಾ ಖಾರ ಇದೆಯಾ? ಹೆಂಗಿದೆ ಎಕ್ಸ್ಪ್ರೆಷನ್ ಹೇಳ್ರಿ, ಎಕ್ಸ್ಪೀರಿಯನ್ಸ್ ನಿಮ್ದು.
ತುಂಬಾ ಖಾರ. ತುಂಬಾ ಖಾರ ಆಗ್ತಾ ಇದೆ, ಎಕ್ಸ್ಪ್ರೆಸ್ ಮಾಡಕ್ ಆಗ್ತಾ ಇಲ್ಲ.
ನೀರ್ ಕುಡೀರಿ.
ಎಷ್ಟೊತ್ತು ತನಕ ಇರ್ಬೇಕು ತಾನೆ? ಚಿಪ್ಸ್ ಬೇಕಾ?
ಫ್ರೆಂಡ್ಸ್, ನಮ್ಮ ಅಣ್ಣ ಏನ್ ಚಿಪ್ಸ್ ತಾನೆ, ನಾನು ಎಷ್ಟು ಬೇಕಾದ್ರೂ ತಿಂತೀನಿ ಕೊಡು ಅಂದ್ರು. ಹೇಗಿದೆ ಅಣ್ಣ ಚಿಪ್ಸ್?
ಎಸ್, ಅವರು ವಾಯ್ಸ್ ಓವರ್ ಕೊಟ್ಟಿದ್ರು. ಪಾಪ ಚಿಪ್ಸ್ ತಿಂದ್ಬಿಟ್ಟು ಸಿಕ್ಕಾಪಟ್ಟೆ ಖಾರ ಅಂದರೆ ತುಂಬ ಅಳ್ತಾ ಇದ್ದಾರೆ ಅವರು. ಬಟ್ ವಾಯ್ಸ್ ಓವರ್ ಯಾಕೆ ಕನೆಕ್ಟ್ ಆಗಲಿಲ್ಲ ಅಂದರೆ, ನಮ್ಮದು ಮೈಕ್ ಬಂದು ಅವರು ಗೊತ್ತಾಗಲಿಲ್ಲಲ್ಲ, ಸ್ಪೈಸಿ ಇದ್ರಲ್ಲಿ ಅದೇನೋ ಪ್ರೆಸ್ ಆಗಿಬಿಟ್ಟು ಆಫ್ ಆಗಿಬಿಟ್ಟಿದೆ. ಸೊ ಅದಕ್ಕೆ ವಾಯ್ಸ್ ಬಂದಿಲ್ಲ. ನೀವು ನೋಡ್ತಾ ಇದ್ದೀರಾ, ಸಿಕ್ಕಾಪಟ್ಟೆ ಖಾರ ಇದೆ. ನೆಕ್ಸ್ಟ್ ನಮ್ಮಮ್ಮ ಟ್ರೈ ಮಾಡಬೇಕಿತ್ತು. ನಮ್ಮಮ್ಮ ಈಗಲೇ ಕೈ ಮುಕ್ಕೊಂಡು ಕೂತ್ಕೊಂಡಿದ್ದಾರೆ, ನಾನಂತೂ ಟ್ರೈ ಮಾಡಲ್ಲ ಅಂತ ಹೇಳಿ ಅವ್ರಿಗೆ ಹೆದರಿಕೆ ಆಗಿಬಿಡ್ತು. ಸೊ ನಮ್ಮ ಅಣ್ಣ ಅಂತೂ ಪಾಪ, ನಾನು ನಿಜವಾಗ್ಲೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಇಷ್ಟು ಖಾರ ಇರುತ್ತೆ ಅಂತ. ನಾವು ಆಲ್ಮೋಸ್ಟ್ ಸ್ಪೈಸಿ ತಿಂತೀವಿ, ನಾನು ನಮ್ಮ ಅಣ್ಣ, ಹೆಂಗೋ ತಿಂದು ಮ್ಯಾನೇಜ್ ಮಾಡ್ಕೋಬೋದು ಅಂದ್ಕೊಂಡ್ವಿ. ಬಟ್ ಈ ರೇಂಜಿಗೆ ಸ್ಪೈಸಿ ಇರುತ್ತೆ ಅಂತ ನಾವು ನಿಜವಾಗ್ಲೂ ಎಕ್ಸ್ಪೆಕ್ಟ್ ಮಾಡಿಲ್ಲ. ನೀವು ನೋಡ್ತಾ ಇರ್ಬೋದು ಹೇಗೆ ಅಳ್ತಿದ್ದಾರೆ ಅಂತ. ನನಗೆ ಒಂಥರ ಆಗೋಯ್ತು ಪಾಪ. ಸೊ ಅದಾದಮೇಲೆ ಚಾಕ್ಲೇಟು, ನ್ಯೂಟೆಲ್ಲ ಮತ್ತು ಸಕ್ಕರೆ ಏನೇನೋ ತಿಂದರು, ಏನು ತಿಂದರು ಆ ಸ್ಪೈಸ್ ಅನ್ನೋ ತುಂಬ ಟೈಮ್ವರೆಗೂ ಖಾರ ಇತ್ತು. ಸೊ ಯಾರೂ ಟ್ರೈ ಮಾಡೋದಕ್ಕೆ ಹೋಗಬೇಡಿ. ನೀವೇನಾದರೂ ಹೆಲ್ದಿಯಾಗಿದ್ದೀರಾ ಅಂದರೆ ಒನ್ಸ್ ಬೇಕಾದರೆ ನೀವು ಟ್ರೈ ಮಾಡಲೇಬೇಕು ಅಂತ ಇದ್ದರೆ ಬೇಕಾದರೆ ನೀವು ಟ್ರೈ ಮಾಡ್ಬೋದು. ಬಟ್ ಅದರ್ವೈಸ್ ರಿಸ್ಕ್ ತೊಗೊಳಕ್ಕೂ ಹೋಗಬೇಡಿ. ನಿಮ್ಗೆ ಏನಾದ್ರು ಎಕ್ಸ್ಪೀರಿಯನ್ಸ್ ಇಲ್ಲ, ಖಾರ ತಿನ್ನೋದೇ ಇಲ್ಲ ಅಂದರೆ ದಯವಿಟ್ಟು ತಿನ್ನಬೇಡಿ, ತುಂಬ ಖಾರ ಇತ್ತು. ಸೊ ಅದಾದಮೇಲೆ ಈ ಸಣ್ಣ ಸಣ್ಣದು ಎರಡು ಪೀಸ್ ಏನಿದೆ, ಇದು ನಾನು ಅಮ್ಮ ತಿನ್ನಬೇಕು ಅಂದ್ಕೊಂಡಿದ್ವಿ. ಅಮ್ಮ ಹೆದ್ರುಕೊಂಡು ಮುಟ್ಲೇ ಇಲ್ಲ. ಸೊ ನಮ್ಮ ಅಣ್ಣನಿಗೆ ಚಾಕ್ಲೇಟ್ ತಿನ್ನಿಸ್ತಾ ಇದ್ದಾರೆ ಅವರು. ಅದಾದಮೇಲೆ ನೆಕ್ಸ್ಟ್ ಬಂದು ನಮ್ಮ ಅಣ್ಣ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅನ್ನೋದೊಂದು ರಿವ್ಯೂ ಕೊಟ್ಟಿದ್ದರು. ಬಟ್ ಏನಂದರೆ, ಆ ಮೈಕ್ ಹೇಳಿದ್ನಲ್ಲ, ಮೈಕ್ ವಾಯ್ಸ್ ಅಬ್ಸರ್ವ್ ಮಾಡ್ಕೊಂಡಿಲ್ಲ. ಅದಾದಮೇಲೆ ನನ್ನ ಮೈಕು ಕೂಡ ಅದೇ ರೀತಿಯೇ ಆಗಿತ್ತು. ಸೊ ನಾನು ನೆಕ್ಸ್ಟ್ ಚಿಪ್ಸ್ ಟ್ರೈ ಮಾಡಬೇಕಾಗಿತ್ತು, ನನಗೆ ಭಯ ಆಯಿತು. ಅದರಲ್ಲೂ ಆ ಸಣ್ಣದ್ರಲ್ಲೂ ಅದನ್ನು ಕಟ್ ಮಾಡಿ ಇನ್ನೊಂದು ಸ್ವಲ್ಪ ಸಣ್ಣದು ತಗೊಂಡು ತಿಂದೆ ನಾನು.
ನನಗೂ ಖಾರ ಅನ್ನಿಸ್ತು, ಬಟ್ ನಮ್ಮ ಅಣ್ಣನಿಗಾದಷ್ಟು ಖಾರ ನನಗಾಗಲಿಲ್ಲ. ಸೊ ಅವ್ರು ತುಂಬ ದೊಡ್ಡ ಪೀಸ್ ತಿಂದ್ಬಿಟ್ಟಿದ್ರು. ನಾನು ಓಕೆ, ಸ್ವಲ್ಪ ಹೊತ್ತಿಗೆ ಸರಿ ಹೋಯಿತು ನನಗೆ.
ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗು. ಜೋಲೋ ಚಿಪ್ ತಿಂದ್ವಿ, ಆದರೆ ನಾನು ಜಾಸ್ತಿ ತಿನ್ನಲಿಲ್ಲ, ಸ್ವಲ್ಪ ತಿಂದೆ. ಹಂಗಾಗಿ ನನಗೆ ಅದ್ರದ್ದು ಎಫೆಕ್ಟ್ ಅಷ್ಟು ಗೊತ್ತಾಗ್ಲಿಲ್ಲ. ನಾನು ನಮ್ಮ ಅಣ್ಣ ಏನಾದರೂ ಟ್ರೈ ಮಾಡಿಲ್ಲ ಅಂದಿದ್ರೆ ಫಸ್ಟ್ ನಾನೇ ದೊಡ್ಡ ತಿಂತಿದ್ನಲ್ವಾ, ಅವಾಗ ನನಗೆ ಪಿಕ್ಚರ್ ಬಿಟ್ಟಿರೋದು. ಫಸ್ಟ್ ನಮ್ಮ ಅಣ್ಣನಿಗೆ ತಿನ್ನಿಸ್ಬಿಟ್ಟೆ. ಸೊ ಹಾಗಾಗಿ ನನಗೆ ಒಂದು ಪಿಕ್ಚರ್ ಸಿಕ್ತು, ಇದು ಹಿಂಗೆ ಇರುತ್ತೆ ಅಂತೇಳಿ. ಅದಕ್ಕೋಸ್ಕರ ನಾನು ಸ್ವಲ್ಪ ತಿಂದೆ. ನಮ್ಮಮ್ಮ ಅಂತೂ ಮುಟ್ಲೇ ಇಲ್ಲ, ಅವರು ಒಂದು ಸ್ವಲ್ಪನೂ ಮುಟ್ಲಿಲ್ಲ. ಫಸ್ಟ್ ತಿಂತೀನಿ ತಿಂತೀನಿ ಅಂತ ಕುತ್ಕೊಂಡ್ರು. ಯಾವಾಗ ನಮ್ಮ ಅಣ್ಣನಿಗೆ ಆ ಥರ ಎಫೆಕ್ಟ್ ಆಯ್ತು, ಆಮೇಲೆ ಅವರು ಸೈಲೆಂಟಾಗಿ ಇಲ್ಲಪ್ಪ ನಂಗೆ ಬೇಡ ಅಂತ ಬ್ಯಾಕ್ ಆದ್ರು.
ನೆಕ್ಸ್ಟ್ ಇನ್ನೊಂದು ವೀಡಿಯೋ ಒಟ್ಟಿಗೆ ನಿಮ್ಮ ಮುಂದೆ ಬರ್ತೀನಿ.
ಸೊ.
ಸೊ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Take care, bye.